ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇಡೀ ದೇಶವೇ ಬೆಚ್ಚಿ ಬೀಳುವಂತ ಅತ್ಯಂತ ಭೀಕರ ಕೊಲೆ ಪ್ರಕರಣಕ್ಕೆ ನಮ್ಮ ಬೆಂಗಳೂರು ಸಾಕ್ಷಿಯಾಗಿತ್ತು. ಇತ್ತೀಚೆಗಂತೂ ನಮ್ಮ ರಾಜ್ಯದಲ್ಲಿ ಅಥವಾ ಬೆಂಗಳೂರಿನಲ್ಲಿ ಇಂತಹ ಕೊಲೆ ಪ್ರಕರಣವನ್ನ ನಾವ್ಯಾರೂ ಕೂಡ ಗಮನಿಸಿರಲಿಲ್ಲ. ಈ ಕಾರಣಕ್ಕಾಗಿ ನಮ್ಮ ರಾಜ್ಯ, ನಮ್ಮ ಬೆಂಗಳೂರು ಇಡೀ ದೇಶಾದ್ಯಂತ ಚರ್ಚೆಗೆ, ಸುದ್ದಿಗೆ ಗ್ರಾಸವಾಗುವಂತೆ ಆಯಿತು. ಕೊಲೆ ಆದಂಥವರು ಮೂಲತಃ ಬೆಂಗಳೂರಲ್ಲ, ಕೊಲೆ ಮಾಡಿದಂಥವರು ಕೂಡ ಮೂಲತಃ ನಮ್ಮ ರಾಜ್ಯದವರಲ್ಲ. ಆದರೆ ಕೊಲೆ ಆಗಿದ್ದು ಬೆಂಗಳೂರಿನಲ್ಲಿ ಆದಂಥ ಕಾರಣಕ್ಕಾಗಿ ಬೆಂಗಳೂರು ಇಡೀ ದೇಶಾದ್ಯಂತ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸದ್ದು ಮಾಡ್ತು. ಕಾನೂನು ಸುವ್ಯವಸ್ಥೆ ಬಗ್ಗೆ ಒಂದಷ್ಟು ಪ್ರಶ್ನೆಯೂ ಕೂಡ ಉದ್ಭವ ಆಗುವಂತೆ ಆಯಿತು. Mahalakshmi ಎನ್ನುವಂಥ ಇಪ್ಪತ್ತೊಂಬತ್ತು ವರ್ಷದ ಹೆಣ್ಣು ಮಗಳು, ಆಕೆಯನ್ನ ಅತ್ಯಂತ ಭೀಕರವಾಗಿ ಪ್ರಾಣ ತೆಗೆದು ಆಕೆಯ ದೇಹವನ್ನ ಐವತ್ತೊಂಬತ್ತು ತುಂಡುಗಳಾಗಿ ಕತ್ತರಿಸಿ, ಆರಂಭದಲ್ಲಿ ಇಪ್ಪತ್ತು ಅಂತಿತ್ತು, ಅದು ಮೂವತ್ತು ಹೋಯಿತು, ಅದಾದ ಬಳಿಕ ಐವತ್ತು, ಕೊನೆಯದಾಗಿ ಗೊತ್ತಾಗ್ತಿರುವಂಥ ವಿಚಾರ ಅಂದ್ರೆ ಐವತ್ತೊಂಬತ್ತು ತುಂಡುಗಳಾಗಿ ಕತ್ತರಿಸಿ ಫ್ರಿಡ್ಜ್ನಲ್ಲಿ ಇಟ್ಟು ಆ ಹಂತಕ ಎಸ್ಕೇಪ್ ಆಗಿದ್ದ. ಈ ಕೊಲೆ ಪ್ರಕರಣ ಸಾಕಷ್ಟು ಗೋಜಲು ಗೋಜಲಾಗಿಬಿಟ್ಟಿತ್ತು. ಪೊಲೀಸರಿಗೆ ಇದನ್ನು ಪತ್ತೆ ಹಚ್ಚೋದು ಕೂಡ ಬಹಳ ದೊಡ್ಡ ಮಟ್ಟಿಗಿನ ಸವಾಲಿನ ಕೆಲಸ ಆಗಿತ್ತು. ಯಾಕಂದ್ರೆ ಆರಂಭದಲ್ಲಿ ಸರಿಯಾದಂಥ ಸುಳಿವು ಕೂಡ ಸಿಕ್ಕಿರ್ಲಿಲ್ಲ. ಜೊತೆಗೆ ಆರೋಪಿಗಳ ಸಂಖ್ಯೆ ಆರಂಭದಲ್ಲಿ ಎರಡಿತ್ತು, ಅದಾದ ಬಳಿಕ ಮೂರು, ಅದಾದ ಬಳಿಕ ನಾಲ್ಕು ಆಗ್ಬಿಟ್ಟಿತ್ತು. ಹೀಗಾಗಿ ಸಾಕಷ್ಟು ಗೊಂದಲ ಇತ್ತು. ಕೊನೆಗೂ ಪೊಲೀಸರು ಈ ಪ್ರಕರಣವನ್ನ ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹಂತಕ ಯಾರು, ಯಾವ ಕಾರಣಕ್ಕಾಗಿ ಹೀಗೆ ಮಾಡ್ದ, ಏನೇನ್ ವಿಚಾರ ಎಲ್ಲವೂ ಕೂಡ ಬಹಿರಂಗವಾಗಿದೆ. ಒಂದಷ್ಟು ಸಂಗತಿಯನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಪ್ರಮುಖ ಬೆಳವಣಿಗೆ ಏನಪ್ಪಾ ಅಂದ್ರೆ, ಮಹಾಲಕ್ಷ್ಮಿಯನ್ನ ಅತ್ಯಂತ ಭೀಕರವಾಗಿ ಕೊಂದಂತಹ ಆ ಹಂತಕ ತನ್ನ ಪ್ರಾಣವನ್ನ ತಾನೇ ತೆಗೆದುಕೊಂಡು ಬಿಟ್ಟಿದ್ದಾನೆ. ಅಂದ್ರೆ ತಮ್ಮ ಊರಿನಲ್ಲಿ ಆತ ನೇಣಿಗೆ ಶರಣಾಗ್ಬಿಟ್ಟಿದ್ದಾನೆ. ಆ ಸಂದರ್ಭದಲ್ಲಿ ಡೈರಿಯಲ್ಲಿ ಒಂದಷ್ಟು ವಿಚಾರವನ್ನ ಉಲ್ಲೇಖ ಮಾಡಿದ್ದಾನೆ. ಯಾಕೆ ಪ್ರಾಣ ತೆಗೆದೆ, ಅಂಥದ್ದು ನಮ್ಮಿಬ್ಬರ ನಡುವೆ ಏನಾಗಿತ್ತು, ಒಂದಷ್ಟು ಸಂಗತಿಯನ್ನ ಆತ ಅದರಲ್ಲಿ ಮೆನ್ಷನ್ ಮಾಡಿದ್ದಾನೆ. ಮೊದಲಿಗೆ ಒಂದಷ್ಟು ಸಂಗತಿಯನ್ನ ಗಮನಿಸಿ ಅದಾದ ಬಳಿಕ ಒಂದೊಂದೇ ವಿಚಾರವನ್ನ ನೋಡ್ತಾ ಹೋಗೋಣ. ಬಂಧುಗಳೇ, Mahalakshmi ಮೂಲತಃ ನೇಪಾಳದ ಹೆಣ್ಣು ಮಗಳು. ಅಂದ್ರೆ ಹುಟ್ಟಿದ್ದು ಬೆಳೆದಿದ್ದೆಲ್ಲವೂ ಕೂಡ ಕರ್ನಾಟಕದಲ್ಲೇ. ಅವರ ತಂದೆ ತಾಯಿ ಒಂದು ಮೂವತ್ತೈದು ವರ್ಷಗಳ ಹಿಂದೆ ಕರ್ನಾಟಕದ ನೆಲಮಂಗಲಕ್ಕೆ ಬಂದು ನೆಲೆ ನಿಂತಿದ್ರು. ಇಲ್ಲಿ ಸಣ್ಣ ಪುಟ್ಟ ಕೆಲಸವನ್ನ ಮಾಡ್ಕೊಂಡು ಹೋಗ್ತಾ ಇದ್ರು. ಇನ್ನು ಈ Mahalakshmi ಎನ್ನುವಂಥ ಹೆಣ್ಣು ಮಗಳನ್ನ ಹೆಚ್ಚು ಕಡಿಮೆ ಆರು ವರ್ಷದ ಹಿಂದೆ ಪಶ್ಚಿಮ ಬಂಗಾಳ ಮೂಲದ ಹೇಮಂತ ದಾಸ್ ಎನ್ನುವಂಥ ವ್ಯಕ್ತಿಗೆ ಮದುವೆ ಮಾಡಿಕೊಟ್ಟಿದ್ರು. ಆರಂಭದಲ್ಲಿ ಗಂಡ ಹೆಂಡತಿ ಇಬ್ರು ಕೂಡ ಚೆನ್ನಾಗಿರ್ತಾರೆ. ಗಂಡ ಒಂದು ಮೊಬೈಲ್ ಶಾಪ್ ಅನ್ನ ನಡೆಸ್ತಾ ಇರ್ತಾನೆ, ಬಿಡಿ ಭಾಗಗಳನ್ನ ಸೇಲ್ ಮಾಡುವಂತ ಒಂದು ಮೊಬೈಲ್ ಶಾಪ್. ಅಲ್ಲಿ ತನ್ನ ಪತ್ನಿಯನ್ನ ಕೂರಿಸ್ತಾ ಇದ್ದಂತೆ ಆಗಾಗ ಅಂಗಡಿಯಲ್ಲಿ. ಆಗ ಅಲ್ಲಿಗೆ ಬರ್ತಿದ್ದಂತ ಒಬ್ಬ ಯುವಕನ ಜೊತೆಗೆ ಆಕೆಗೆ ಲವ್ ಆಗುತ್ತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಂಡ ಹೆಂಡತಿ ನಡುವೆ ಜಗಳ ಆಗುತ್ತೆ. ಭಿನ್ನಾಭಿಪ್ರಾಯ ಜಾಸ್ತಿಯಾಗಿ ಇಬ್ಬರು ಕೂಡ ಡಿವೋರ್ಸ್ ತೆಗೆದುಕೊಳ್ಳುವಂತ ನಿರ್ಧಾರಕ್ಕೆ ಬರ್ತಾರೆ. ಅಷ್ಟೊತ್ತಿಗಾಗಲೇ ನಾ ಹೆಣ್ಣು ಮಗಳೊಬ್ಳು ಕೂಡ ಜನಿಸಿರ್ತಾಳೆ. ಆ ಹೆಣ್ಣು ಮಗಳನ್ನ ಆಕೆಗೆ ಈಗ ಸದ್ಯ ನಾಲ್ಕು ವರ್ಷ, ಗಂಡನೇ ನೋಡ್ಕೊಳ್ತಾ ಇದ್ದಾನೆ. Mahalakshmi ಹೆಣ್ಣು ಮಗಳನ್ನು ನೋಡ್ಕೊಳ್ತಾ ಇಲ್ಲ, ಗಂಡನಿಂದಲೂ ಕೂಡ ಇನ್ಯಾರಿಗೋ ಕಾರಣಕ್ಕಾಗಿ ಬೇರೆ ಆಗಿಬಿಟ್ಟಿದ್ದಾಳೆ. ಅದಾದ ಬಳಿಕ ಆಕೆ ಹೆಚ್ಚು ಕಡಿಮೆ ಒಂದು ಎಂಟರಿಂದ ಒಂಬತ್ತು ತಿಂಗಳಿಂದ ಬೆಂಗಳೂರಿನ ಮಲ್ಲೇಶ್ವರಂನ ಆ ಪೈಪ್ಲೈನ್ ಭಾಗದಲ್ಲಿ ಮನೆಯೊಂದರಲ್ಲಿ ವಾಸ ಮಾಡ್ತಾ ಇದ್ಲು, ಒಂಟಿಯಾಗಿ ವಾಸ ಮಾಡ್ತಾ ಇದ್ಲು. ಹಾಗೆ ಮಲ್ಲೇಶ್ವರಂ ಭಾಗದ ಫ್ಯಾಷನ್ ಫ್ಯಾಕ್ಟರಿಯಲ್ಲಿ ಕೆಲಸವನ್ನು ಕೂಡ ಮಾಡ್ತಾ ಇದ್ಲು. ಅಲ್ಲಿ ಕೆಲಸ ಮಾಡಿಕೊಂಡು ತನ್ನ ಪಾಡಿಗೆ ತಾನು ಜೀವನವನ್ನ ಸಾಗಿಸ್ಕೊಂಡು ಇದ್ಲು.
ಇತ್ತೀಚೆಗೆ ಆಕೆ ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗಿತ್ತು, ಯಾರ ಸಂಪರ್ಕಕ್ಕೂ ಕೂಡ ಬಂದಿರಲಿಲ್ಲ. ಜೊತೆಗೆ ಆಕೆ ಯಾವ ಮನೆಯಲ್ಲಿ ವಾಸ ಮಾಡ್ತಾ ಇದ್ಲು ಅಲ್ಲಿಂದ ವಿಪರೀತವಾದಂಥ ವಾಸನೆ ಬರ್ತಾ ಇತ್ತು. ಹೀಗಾಗಿ ಮನೆಯ ಮಾಲೀಕರು ಈ ವಿಚಾರವನ್ನ ಮಹಾಲಕ್ಷ್ಮಿಯ ಕುಟುಂಬಸ್ಥರಿಗೆ ತಿಳಿಸ್ತಾರೆ. ಮಹಾಲಕ್ಷ್ಮಿಯ ಕುಟುಂಬಸ್ಥರು ಬರ್ತಾರೆ. ಬಂದಂತವ್ರು ನೋಡಿ ಘಟನೆಯನ್ನ ನೋಡಿ ಬೆಚ್ಚಿ ಬಿದ್ದು ಬಿಡ್ತಾರೆ. ಅದಾದ ಬಳಿಕ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಎಲ್ಲವೂ ಕೂಡ ಆರಂಭ ಆಗುತ್ತೆ. ಆರಂಭದಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸರಿಯಾದಂಥ ಸುಳಿವು ಯಾವುದೂ ಕೂಡ ಸಿಕ್ಕಿರ್ಲಿಲ್ಲ. ಆ ಹಂತಕ ಯಾವ ರೀತಿಯಾಗಿ ಪ್ಲಾನ್ ಮಾಡಿದ್ದ ಅಂದ್ರೆ ಅಲ್ಲಿ ಯಾವುದೇ ಸುಳಿವು ಸಿಗದ ರೀತಿಯಲ್ಲಿ ಆ ರಕ್ತ ಅದೆಲ್ಲವನ್ನು ಕೂಡ ಕ್ಲೀನ್ ಮಾಡಿ ಹೋಗ್ಬಿಟ್ಟಿದ್ದ. ಫ್ರಿಡ್ಜ್ ಒಳಗಡೆ ದೇಹವನ್ನ ಕತ್ತರಿಸಿ ಒಳಗಡೆ ಇಟ್ಟು ಫ್ರಿಡ್ಜ್ ಮಾತ್ರ ಆನ್ ಮಾಡಿ ಎಸ್ಕೇಪ್ ಆಗಿ ಬಿಟ್ಟಿದ್ದ. ಅದಾದ ಬಳಿಕ ಪೊಲೀಸರು ಮಹಾಲಕ್ಷ್ಮಿಯ ಜೊತೆಗೆ ಯಾರ್ಯಾರು ಕಾಂಟ್ಯಾಕ್ಟ್ನಲ್ಲಿದ್ರು, ಯಾರ್ಯಾರು ಪರಿಚಯಸ್ಥರು ಅದೆಲ್ಲವನ್ನು ಕೂಡ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡ್ತಾರೆ. ಕೊನೆಯದಾಗಿ ನಾಲ್ಕು ಹೆಸರನ್ನ ಫೈನಲ್ ಮಾಡ್ತಾರೆ. ಮೊದಲಿಗೆ ಅನುಮಾನ ಬಂದಿದ್ದು ಸಲೂನ್ ಶಾಪ್ ಒಂದರಲ್ಲಿ ಕೆಲಸವನ್ನ ಮಾಡ್ತಿದ್ದಂತ ಅಶ್ರಫ್ ಎನ್ನುವಂತ ಯುವಕನ ಮೇಲೆ. ಆತನು ಕೂಡ ಎಸ್ಕೇಪ್ ಆಗಿಬಿಟ್ಟಿದ್ದ, ಭಯದ ಕಾರಣಕ್ಕಾಗಿ ಏನೋ ಗೊತ್ತಿಲ್ಲ. ಕೊನೆಯದಾಗಿ ಆತನನ್ನ ಕರ್ಕೊಂಡು ಬಂದು ವಿಚಾರಣೆ ನಡೆಸಿದಾಗ Mahalakshmi ಹಾಗೆ ಈತನ ಸಂಪರ್ಕ ಆರು ತಿಂಗಳ ಹಿಂದೆ ಕಟ್ಟಾಗಿಬಿಟ್ಟಿದೆ ಎನ್ನುವಂತ ಸಂಗತಿ ಗೊತ್ತಾಗುತ್ತೆ. ಅಲ್ಲಿಗೆ ಆತನ ಹೆಸರನ್ನ ಬಿಟ್ಟು ಬಿಡ್ತಾರೆ. ಇನ್ನು ಮೂರು ಹೆಸರಿಗೆ ಸಂಬಂಧಪಟ್ಟ ಹಾಗೆ ಹುಡುಕಾಟವನ್ನ ಆರಂಭಿಸ್ತಾರೆ. ಅದರಲ್ಲಿ ಬಲವಾದಂತ ಅನುಮಾನ ಬಂದಿದ್ದು ಮುಕ್ತಿ ranjan Das ಎನ್ನುವಂತ ವ್ಯಕ್ತಿಯ ಮೇಲೆ. ಕಾರಣ ಏನಪ್ಪಾ ಅಂದ್ರೆ ಅದೇ ಫ್ಯಾಷನ್ ಫ್ಯಾಕ್ಟರಿಯಲ್ಲಿ ಆತ ಟೀಮ್ ಹೆಡ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದ. ಆತನ ಜೊತೆಗೆ ಈ ಮಹಾಲಕ್ಷ್ಮಿಯು ಕೂಡ ಕೆಲಸವನ್ನ ಮಾಡ್ತಾ ಇದ್ದಿದ್ದು. ಆಫೀಸ್ನಲ್ಲಿ ಎಲ್ಲರೂ ಕೂಡ ಮಾತಾಡ್ತಾ ಇದ್ರು. ಅಂದ್ರೆ ಅವರ ಎಲ್ಲಿ ಕೆಲಸ ಮಾಡ್ತಾ ಇದ್ರು ಅಲ್ಲಿ ಒಂದಷ್ಟು ಜನ ಮಾತಾಡೋದಕ್ಕೆ ಶುರು ಮಾಡ್ಕೊಂಡಿದ್ರು. ಅವರಿಬ್ಬರ ನಡುವೆ ಏನೋ ಸಂಬಂಧ ಇತ್ತು, ಅವರಿಬ್ಬರ ನಡುವೆ ಬೇರೆ ಬೇರೆ ರೀತಿ ಸಂಬಂಧ ಬೇರೆ ಹಂತಕ್ಕೆಲ್ಲವೂ ಕೂಡ ಹೋಗಿತ್ತು. ಈ ರೀತಿಯಾಗಿ ಒಂದಷ್ಟು ಜನ ಚರ್ಚೆ ಮಾಡ್ತಾ ಇದ್ರು. ಹೀಗಾಗಿ ಆತನ ಬಗ್ಗೆ ಅನುಮಾನ ಬರೋದಕ್ಕೆ ಶುರುವಾಗುತ್ತೆ. ಅನುಮಾನಕ್ಕೆ ಪುಷ್ಟಿ ನೀಡುವಂತೆ ಆತ ಸೆಪ್ಟೆಂಬರ್ ಮೂರನೇ ತಾರೀಕಿನಿಂದಲೇ ಕೆಲಸಕ್ಕೆ ಬಂದಿರಲಿಲ್ಲ. ಜೊತೆಗೆ ಆತ ಬೆಂಗಳೂರಿನಲ್ಲೂ ಕೂಡ ಇರಲಿಲ್ಲ, ಬೇರೆ ಕಡೆ ಎಲ್ಲೋ ಹೋಗಿಬಿಟ್ಟಿದ್ದ. ಹೀಗಾಗಿ ಆತನ ಬಗ್ಗೆ ಅನುಮಾನ ಜಾಸ್ತಿ ಆಗತ್ತೆ. ಇನ್ನೂ ಅನುಮಾನ ಜಾಸ್ತಿ ಆಗೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಸೆಪ್ಟೆಂಬರ್ ಎರಡನೇ ತಾರೀಕು Mahalakshmi ವಾರದ ರಜೆಯನ್ನ ತೆಗೆದುಕೊಂಡಿದ್ರೆ ಈತನು ಕೂಡ ಅವತ್ತೇ ವಾರದ ರಜೆಯನ್ನ ತೆಗೆದುಕೊಂಡಿರ್ತಾನೆ. ಸೆಪ್ಟೆಂಬರ್ ಮೂರನೇ ತಾರೀಕಿನಿಂದ ಮಹಾಲಕ್ಷ್ಮಿಯೂ ಕಾಣ್ತಾ ಇರಲ್ಲ, ಮೂರನೇ ತಾರೀಕಿಂದ ಈತನೂ ಕೂಡ ಕಾಣ್ತಾ ಇರಲಿಲ್ಲ. ಹೀಗಾಗಿ ಪೊಲೀಸರಿಗೆ ಆತನ ಮೇಲೆ ಬಲವಾದಂತ ಅನುಮಾನ ಬರುತ್ತೆ. ಆ ಸಂದರ್ಭದಲ್ಲಿ ಆತನ ಸಂಬಂಧಿಕರು ಯಾರಾದ್ರೂ ಇದ್ದಾರಾ ಅಂತ ಬೆಂಗಳೂರಿನಲ್ಲಿ ಸರ್ಚ್ ಮಾಡಿದಾಗ ಹೆಬ್ಬಗೋಡಿಯಲ್ಲಿ ಆತನ ಸಹೋದರ ಇರ್ತಾನೆ. ಸಹೋದರನ ಕರ್ಕೊಂಡು ಬಂದು ವಿಚಾರಣೆ ನಡೆಸಿದಾಗ ಆತ ಎಲ್ಲವನ್ನೂ ಕೂಡ ಬಾಯಿ ಬಿಟ್ಬಿಡ್ತಾನೆ. ಏನಪ್ಪಾ ಅಂದ್ರೆ multi ranjan Das ಸಹೋದರನ ಬಳಿ ಎಲ್ಲವನ್ನೂ ಕೂಡ ಹಂಚಿಕೊಂಡಿರ್ತಾನಂತೆ. ನಾನು ಮಹಾಲಕ್ಷ್ಮಿಯನ್ನ ವಿಪರೀತವಾಗಿ ಪ್ರೀತಿಸ್ತಾ ಇದ್ರೆ, ಆದ್ರೆ Mahalakshmi ಇನ್ನೂ ಮೂವರ ಜೊತೆಗೆ ಸಂಪರ್ಕದಲ್ಲಿ ಇದ್ಲು. ಈ ಕಾರಣಕ್ಕಾಗಿ ನಮ್ಮಿಬ್ಬರ ನಡುವೆ ಜಗಳ ಆಯ್ತು, ನಾನು ಆಕೆ ಪ್ರಾಣವನ್ನ ತೆಗೆದುಬಿಟ್ಟೆ, ನಾನು ಫೋನನ್ನು ಸ್ವಿಚ್ ಆಫ್ ಮಾಡ್ಕೊಂಡು ಇಲ್ಲಿಂದ ಒಡಿಶಾಗೆ ಹೋಗ್ತಾ ಇದ್ದೀನಿ ಊರಿಗೆ, ಹಾಗೆ ಹೀಗೆ ಅಂತ ತಮ್ಮನ ಹತ್ರ ಎಲ್ಲ ವಿಚಾರವನ್ನು ಕೂಡ ಬಾಯ್ಬಿಟ್ಟಿರ್ತಾನೆ. ಹೀಗಾಗಿ ತಮ್ಮನ ಮೂಲಕ ಆತನನ್ನ ಟ್ರ್ಯಾಕ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ.
ಒಂದಷ್ಟು ದಿನಗಳ ಕಾಲ ಆತ ಯಾರಿಗೂ ಕಣ್ಣಿಗೂ ಕೂಡ ಕಾಣದ ರೀತಿಯಲ್ಲಿ ಮೊಬೈಲನ್ನು ಸ್ವಿಚ್ ಆಫ್ ಮಾಡ್ಕೊಂಡು ಒಡಿಶಾದಲ್ಲೇ ಇರ್ತಾನೆ. ಅದಾದ ಬಳಿಕ ಪಶ್ಚಿಮ ಬಂಗಾಳಕ್ಕೆ ಎಸ್ಕೇಪ್ ಆಗ್ಬೇಕಂತ ಪ್ಲಾನ್ ಅನ್ನ ಮಾಡ್ಕೊಂಡಿರ್ತಾನೆ. ಆದ್ರೆ ಪೊಲೀಸರು ಯಾವಾಗ ಒಡಿಶಾಗೆ ಹುಡ್ಕೊಂಡು ಬರ್ತಿದ್ದಾರೆ ಅನ್ನೋದು ಗೊತ್ತಾಯ್ತು. ಆಗ ಆತ ಒಡಿಶಾದ ಪಂಡಿ ಎನ್ನುವಂತ ಆತನ ಗ್ರಾಮದಲ್ಲೇ ಸ್ಮಶಾನದ ಬಳಿ ಲ್ಯಾಪ್ಟಾಪ್ ಒಂದನ್ನು ತೆಗೆದುಕೊಂಡು ಹೋಗಿ ನೇಣಿಗೆ ಶರಣಾಗ್ತಾನೆ. ನೇಣಿಗೆ ಶರಣಾಗೋಕ್ಕೂ ಮುನ್ನ ಡೈರಿಯಲ್ಲಿ ಯಾಕೆ ಮಹಾಲಕ್ಷ್ಮಿಯ ಪ್ರಾಣವನ್ನ ತೆಗೆದೆ ಅನ್ನುವಂಥ ವಿಚಾರವನ್ನ ಡೀಟೇಲ್ ಆಗಿ ಬರೆದಿದ್ದ. ಆತ ಬರೆದಂತ ಸಂಗತಿ ಏನಪ್ಪಾ ಅಂದ್ರೆ, ನಾವಿಬ್ರು ಕೂಡ ಪರಸ್ಪರ ಪ್ರೀತಿಸ್ತಾ ಇದ್ವಿ, ಆದ್ರೆ ಸೆಪ್ಟೆಂಬರ್ ಎರಡನೇ ತಾರೀಕು ವೈಯಕ್ತಿಕ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮಿಬ್ಬರ ನಡುವೆ ಜಗಳ ಆಯ್ತು. ವೈಯಕ್ತಿಕ ವಿಚಾರ ಅಂದ್ರೆ ಮಹಾಲಕ್ಷ್ಮಿಗೆ ಇನ್ನಷ್ಟು ಮಂದಿಯ ಜೊತೆಗೆ ಸಂಬಂಧ ಇದೆ ಎನ್ನುವಂಥ ಸಂಗತಿಗೆ ಸಂಬಂಧಪಟ್ಟ ಹಾಗೆ ಅವರಿಬ್ಬರ ನಡುವೆ ಜಗಳ ಶುರುವಾಯ್ತು. ಆಗ Mahalakshmi ಈತನಿಗೆ ಹಲ್ಲೆ ಮಾಡ್ತಾಳಂತೆ. ಹಲ್ಲೆ ಮಾಡ್ತಿದ್ದ ಹಾಗೆ ಕುಪಿತಗೊಂಡಂತ ಆತ ಮೊದಲಿಗೆ ಉಸಿರುಗಟ್ಟಿಸಿ ಸಾಯಿಸಿ, ಅದಿನ್ನೂ ಕೂಡ ಕ್ಲಾರಿಟಿ ಸಿಗ್ತಾ ಇಲ್ಲ, ಆದ್ರೆ ಆತ ಹೇಳ್ತಿರೋದು ಉಸಿರುಗಟ್ಟಿಸಿ ಸಾಯಿಸಿ, ಬೇರೆ ಏನಾದ್ರೂ ಆಗಿರ್ಬೋದು, ವಿಷಪ್ರಾಶನ ಅಂತದ್ದೇನಾದ್ರೂ ಆಗಿರ್ಬೋದು. ಒಟ್ಟಾರೆಯಾಗಿ ಆತ ಹೇಳ್ತಿರೋದು ಉಸಿರುಗಟ್ಟಿಸಿ ಸಾಯಿಸಿ, ಅದಾದ ಬಳಿಕ ಆಕೆಯ ದೇಹವನ್ನ ವಿಲೇವಾರಿ ಮಾಡೋದಕ್ಕೆ ಆಕೆಯ ದೇಹವನ್ನ ಆಕ್ಸೆಲ್ ಬ್ಲೇಡ್ನಿಂದ ಕತ್ತರಿಸಿ ಫ್ರಿಡ್ಜ್ನಲ್ಲಿ ತುಂಬಿಟ್ಟೆ ಅಂತ ಆತ ಇದೀಗ ಅದರಲ್ಲಿ ಬರೆದಿಟ್ಟಿದ್ದಾನೆ. ಅಂದ್ರೆ ಮೊದಲಿಗೆ ಸೂಟ್ ಕೇಸ್ಗೆ ಹಾಕೋದಕ್ಕೆ ಪ್ರಯತ್ನ ಪಟ್ಟಿರ್ತಾನೆ, ಬಕೆಟ್ಗೆ ತುಂಬಿಸೋದಕ್ಕೆ ಪ್ರಯತ್ನ ಪಟ್ಟಿರ್ತಾನೆ, ಯಾವುದು ಸಾಧ್ಯ ಆಗಲಿಲ್ಲ. ಕೊನೆಗೆ ಮನೆಯಲ್ಲೇ ಇದ್ದಂತ ಆ ಫ್ರಿಡ್ಜ್ ಒಳಗಡೆ ಆಕೆಯ ದೇಹವನ್ನ ಇಟ್ಟು ಹೋಗ್ಬಿಟ್ಟಿರ್ತಾನೆ. ಅಂದ್ರೆ ಒಂದಷ್ಟು ದಿನಗಳ ಕಾಲ ಸ್ಮೆಲ್ ಬರೋದಿಲ್ಲ, ಯಾರಿಗೂ ಕೂಡ ಗೊತ್ತಾಗೋದಿಲ್ಲ ಎನ್ನುವಂಥ ಕಾರಣಕ್ಕಾಗಿ. ಜೊತೆಗೆ ಕೆಮಿಕಲ್ ಒಂದನ್ನ ತಂದು ಎಲ್ಲಿ ದೇಹವನ್ನ ಕತ್ತರಿಸಿದ್ನೋ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಹಾಕಿ ಒಂದು ಸಣ್ಣ ಸುಳಿವು ಸಿಗದ ರೀತಿಯಲ್ಲಿ ಎಲ್ಲವನ್ನು ಕೂಡ ಒರೆಸ್ಬಿಟ್ಟು ಅಲ್ಲಿಂದ ಎಸ್ಕೇಪ್ ಆಗಿದ್ದ. ಅಂದ್ರೆ ಆತ ಪ್ರಾಣ ತೆಗೆದಿದ್ದು ಸೆಪ್ಟೆಂಬರ್ ಮೂರನೇ ತಾರೀಕೆ. ಆದ್ರೆ ಈ ಪ್ರಕರಣ ಬೆಳಕಿಗೆ ಬಂದಿದ್ದು ಇತ್ತೀಚೆಗಷ್ಟೇ. ಅಂದ್ರೆ ಒಂದು ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ದಿನಗಳ ಕಾಲ ದೇಹ ಅಲ್ಲೇ ಇದ್ರೂ ಕೂಡ ಯಾರ ಗಮನಕ್ಕೂ ಕೂಡ ಬಂದಿರಲಿಲ್ಲ. ಒಟ್ಟಾರೆಯಾಗಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಪೊಲೀಸರಿಗೆ ಎಲ್ಲಾ ರೀತಿಯಾದಂಥ ಕ್ಲಾರಿಟಿ ಸಿಕ್ಕಿದೆ. ಸದ್ಯ ಬೆಂಗಳೂರು ಪೊಲೀಸರು ಒಡಿಶಾದಲ್ಲೇ ಇದ್ದಾರೆ. ಇವತ್ತು ಅಥವಾ ನಾಳೆ ರಿಟರ್ನ್ ಆಗಿ ಇನ್ನಷ್ಟು ಕ್ಲಾರಿಟಿ ಕೊಡುವಂತಹ ಸಾಧ್ಯತೆಗಳೆಲ್ಲವೂ ಕೂಡ ಇದೆ. ಆದರೆ ಮುಕ್ತಿರಂಜನ್ ದಾ ಮುಕ್ತಿರಂಜನ್ ದಾಸ್ ಈ ರೀತಿಯಾಗಿ ನೀಟಾಗಿ ಆಕೆ ಪ್ರಾಣವನ್ನ ತೆಗೆದಿರೋದು ಗಮನಿಸ್ತಾ ಇದ್ರೆ ಮೊದಲೇ ಪ್ಲಾನ್ ಮಾಡ್ಕೊಂಡಿದ್ದ ಅಂತ ಕಾಣುತ್ತೆ. ಮೊದಲೇ ಈ ರೀತಿಯಾಗಿ ಆಕೆಯ ಪ್ರಾಣವನ್ನ ತೆಗಿಲೇಬೇಕು ಅಂತ ಹೇಳಿ ಆತ ಸಂಚನ್ನು ರೂಪಿಸಿದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಒಟ್ಟಾರೆಯಾಗಿ ಪ್ರೀತಿಗೆ ಮೋಸ ಮಾಡಿದ್ಲು ಎನ್ನುವ ಕಾರಣಕ್ಕಾಗಿ ಈ ನಿರ್ಧಾರವನ್ನ ಆತ ತೆಗೆದುಕೊಂಡಂತೆ. ಏನೇ ಆಗಿರಬಹುದು, ಆದ್ರೆ ಇನ್ನೊಬ್ಬರ ಪ್ರಾಣ ತೆಗೆಯುವಂತ ಹಕ್ಕಂತೂ ಯಾರಿಗೂ ಇಲ್ಲ. ಆದ್ರೆ ಮುಕ್ತಿರಂಜನ್ ದಾಸ್ ಅಂಥದ್ದೊಂದು ಕೃತ್ಯವನ್ನ ಈಗ ಎಸಗಿದ್ದಾನೆ. ಈಗ ಇರುವಂತ ಒಂದು ಡೌಟ್ ಏನಪ್ಪಾ ಅಂದ್ರೆ, Mahalakshmi ಮನೆಯಲ್ಲಿ ಒಟ್ಟು ಮೂರು ಮಂದಿಯ ಬೆರಳಚ್ಚಿನ ಗುರುತು ಪತ್ತೆಯಾಗಿದೆ. ಫ್ರಿಡ್ಜ್ ಮೇಲೆ, ಗೋಡೆ ಮೇಲೆ ಮೂರು ಮಂದಿಯ ಬೆರಳಚ್ಚು ಗುರುತು ಪತ್ತೆಯಾಗಿದೆ. ಹೀಗಾಗಿ ಮುಕ್ತಿರಂಜನ್ ದಾಸ್ಗೆ ಇನ್ನಿಬ್ಬರು ಸಾಥ್ ಕೊಟ್ಟಿರಬಹುದು, ಒಟ್ಟು ಮೂರು ಮಂದಿ ಸೇರಿ ಆಕೆಯ ಪ್ರಾಣವನ್ನ ತೆಗೆದಿರಬಹುದು ಎನ್ನುವಂತ ಅನುಮಾನವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಆ ಮೂರು ಮಂದಿ ಯಾರು ಅಂದ್ರೆ, ಈಗ ಒಂದು ಅನುಮಾನ ಇರೋದು, ಈಗ Mahalakshmi ಮೂರು ಜನರ ಜೊತೆಗೆ ಸಂಪರ್ಕದಲ್ಲಿ ಇದ್ದಂತೆ ಒಂದೇ ಸಮಯದಲ್ಲಿ. ಹೀಗಾಗಿ ಆ ಮೂರು ಜನರಿಗೂ ಕೂಡ ಪರಸ್ಪರ ಒಬ್ಬರ ವಿಚಾರ ಒಬ್ಬರಿಗೆ ಗೊತ್ತಾಗಿರಬಹುದು. ಅಂದ್ರೆ ಓ ಅವನು ಪ್ರೀತಿಸ್ತಿದ್ದಾಳೆ, ಅವನು ಪ್ರೀತಿಸ್ತಿದ್ದಾಳೆ, ಈ ರೀತಿಯಾಗಿ ಗೊತ್ತಾಗಿ ಮೂರು ಜನ ಏನಾದ್ರೂ ಒಟ್ಟಿಗೆ ಸೇರಿ ಸಂಚು ರೂಪಿಸಿ ಇಂಥದ್ದೊಂದು ಕೃತ್ಯವನ್ನ ಎಸಗಿರಬಹುದು. ಅಥವಾ ಕೇವಲ ಈ ಮುಕ್ತಿರಂಜನ್ ದಾಸ್ ಮಾತ್ರ ಇಂಥದ್ದೊಂದು ಕೃತ್ಯವನ್ನ ಎಸಗಿ ಆತನಿಗೆ ಇನ್ಯಾರೋ ಆತನ ಸ್ನೇಹಿತರು ಇಬ್ಬರು ಸಾಥನ್ನ ಕೊಟ್ಟಿರಬಹುದು, ಗೊತ್ತಿಲ್ಲ. ಆ ಅದೊಂದು ನಿಗೂಢತೆ ಒಂದು ಮಾತ್ರ ಬಾಕಿ ಇದೆ, ಅದು ಹೊರಗಡೆ ಬರಬೇಕಾಗಿದೆ. ಒಟ್ಟಾರೆಯಾಗಿ ಇದು ನಡೆದಂತ ಕೃತ್ಯ.
ಒಟ್ಟಾರೆಯಾಗಿ Mahalakshmi ಕುಟುಂಬದವರಿಂದಲೂ ಕೂಡ ದೂರ ಆಗಿಬಿಟ್ಟಿದ್ಲು. ಗಂಡನ ಜೊತೆಗೆ ಜಗಳ ಆಡ್ಕೊಂಡು ಬಹಳ ವರ್ಷಗಳ ಹಿಂದಲೇ ದೂರ ಆಗ್ಬಿಟ್ಟಿದ್ಲು. ಮಗಳನ್ನು ಕೂಡ ಆಕೆ ನೋಡ್ಕೊಳ್ತಾ ಇರಲಿಲ್ಲ. ಜೊತೆಗೆ ಅಪ್ಪ, ಅಮ್ಮ, ಆಕೆಯ ಸಹೋದರಿ ಅವ್ರ ಜೊತೆಗೂ ಕೂಡ ಸಂಬಂಧ ಅಷ್ಟಕ್ಕಷ್ಟೇ ಎನ್ನುವ ರೀತಿಯಲ್ಲಿತ್ತು. ಇತ್ತೀಚೆಗಷ್ಟೇ ಆಗಾಗ ಅವ್ರನ್ನ ಭೇಟಿ ಆಗ್ತಿದ್ಲು ಬಿಟ್ರೆ ಹೇಳಿಕೊಳ್ಳುವಂಥ ಸಂಬಂಧ ಇರಲಿಲ್ಲ. Mahalakshmi ಮೇಲೆ ಎಲ್ರಿಗೂ ಕೂಡ ಇದ್ದಂಥ ಅಸಮಾಧಾನ ಅಥವಾ ಭಿನ್ನಾಭಿಪ್ರಾಯ ಏನಪ್ಪಾ ಅಂದ್ರೆ, ಆಕೆ ಗಂಡನ ಜೊತೆಗೆ ಚೆನ್ನಾಗಿರ್ಲಿಲ್ಲ, ಆಗ್ಲೇ ಅವನ ಜೊತೆಗೆ ಸಂಬಂಧವನ್ನ ಇಟ್ಕೊಂಡಿದ್ಲು ಎನ್ನುವಂಥ ಸಂಗತಿ, ಅದಾದ ಬಳಿಕವೂ ಕೂಡ ಮೂರ್ನಾಲ್ಕು ಜನ ಹುಡುಗರ ಜೊತೆಗೆ ಸಂಬಂಧವನ್ನ ಇಟ್ಕೊಂಡಿದ್ಲು ಎನ್ನುವಂಥ ಸಂಗತಿ, ಇದೆಲ್ಲವೂ ಕೂಡ ಮನೆಯವರಿಗೆ ಬೇಸರವನ್ನ ತರಿಸಿತ್ತು. ಇನ್ನು ಮುಕ್ತಿರಂಜನ್ ದಾಸ್ಗೆ ಈ ಪರಿಯಾದಂಥ ಕೋಪ ಬರೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಆತ ಅತಿಯಾಗಿ ಪ್ರೀತಿ ಮಾಡ್ತಾ ಇದ್ದಂತೆ. ಆದ್ರೆ ಇನ್ಯಾರೋ ಒಬ್ಬನಿಂದ ಆಕೆ ಪಿಕಪ್ ಅಂಡ್ ಡ್ರಾಪ್, ಅಂದ್ರೆ ಆತ ಪ್ರತಿದಿನ ಬಿಟ್ಟು ಹೋಗೋದು, ಕರ್ಕೊಂಡು ಬರೋದು, ಇಂಥದ್ದೆಲ್ಲವನ್ನೂ ಕೂಡ ಮಾಡ್ತಾ ಇದ್ದಂತೆ. ಅದು ಕೂಡ ಮುಕ್ತಿರಂಜನ್ ದಾಸ್ ಗಮನಕ್ಕೆ ಬಂದಿತ್ತು. ಈ ಕಾರಣಕ್ಕಾಗಿ ಅಂಥದ್ದೊಂದು ಕೃತ್ಯವನ್ನ ಎಸಗಿದ್ದಾನೆ ಎನ್ನುವ ಸಂಗತಿ ಗೊತ್ತಾಗ್ತಾ ಇದೆ. ಒಂದು ವೇಳೆ ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.